Mandya ಸಾಹಿತ್ಯ ಸಮ್ಮೇಳನದ ಮತ್ತೊಂದು ಪ್ರಮುಖ ಆಕರ್ಷಣೆ ಅಂತಂದ್ರೆ ಅದು ಕೃಷಿ ವಸ್ತು ಪ್ರದರ್ಶನ. ಇವತ್ತು ಹಳ್ಳಿಯ ಒಂದು ಸಂಪ್ರದಾಯವಾಗಲಿ, ಹಳ್ಳಿಯ ವಾತಾವರಣ ಇವತ್ತು ಸಿಟಿ ಮಂದಿಗೆ ಗೊತ್ತಾಗೋದಿಲ್ಲ. ಅದರಲ್ಲೂ ಮಕ್ಕಳಿಗೆ ಕೂಡ ಹಳ್ಳಿಯ ವಾತಾವರಣವನ್ನು, ಹಳ್ಳಿಯಲ್ಲಿ ಯಾವ ರೀತಿಯಾಗಿ ಒಂದು ಜನಜೀವನ ಇರುತ್ತೆ, ಯಾವ ರೀತಿ ವಸ್ತುಗಳನ್ನು, ಪರಿಕರಗಳನ್ನು ಉಪಯೋಗಿಸ್ತಾರೆ, ಕೃಷಿ ಅಂದ್ರೇನು, ಕೃಷಿಯನ್ನು ಹೇಗೆ ಮಾಡಲಾಗುತ್ತೆ, ಇದೆಲ್ಲವನ್ನ ತಿಳಿಸಿಕೊಡುವ ಉದ್ದೇಶದಿಂದ ಕೃಷಿ ಇಲಾಖೆಯವರು ಇಲ್ಲಿ ಒಂದು ವಸ್ತು ಪ್ರದರ್ಶನವನ್ನು ಏರ್ಪಡಿಸಿದ್ದಾರೆ. ಬನ್ನಿ, ಇಲ್ಲಿ ಕಣ್ಣಿಗೆ ನಮ್ಮ ಎದುರಿಗೆ ಈಗ ಹಸುಗಳು ಕಾಣ್ತಾ ಇದ್ದಾವೆ, ಅಲ್ಲಿ ಬಂಡಿ ಕಾಣ್ತಾ ಇದೆ, ಒಳಗೆ ಇನ್ನೇನೆಲ್ಲ ಇದೆ ಬನ್ನಿ ನೋಡುವ. ನೀವೀಗ ದೃಶ್ಯದಲ್ಲಿ ನೋಡ್ತಾ ಇರೋದು ಎತ್ತಿನ ಬಂಡಿ. ಹಿಂದೆ ಹಳ್ಳಿಗಳಲ್ಲಿ ಊರಿಂದ ಊರಿಗೆ ತೆರಳಬೇಕಾದ್ರೆ ಎತ್ತಿನ ಬಂಡಿಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ದಾರಿಯುದ್ದಕ್ಕೂ ಟೈಮ್ ಪಾಸ್ ಆಗಲಿ ಅಂದ್ಬಿಟ್ಟು ಟೇಪ್ ರೆಕಾರ್ಡರ್ಗಳನ್ನ ಇಟ್ಕೊಂಡು ಹೋಗ್ತಾ ಇದ್ರು. ಕತ್ತಲಾದ್ರೆ ಬೆಳಕಿಗಾಗಿ ಕಂದೀಲನ್ನ ಮೊರೆ ಹೋಗ್ತಾ ಇದ್ರು. ಅದೆಲ್ಲವನ್ನ ಇಲ್ಲಿ ವಸ್ತು ಪ್ರದರ್ಶನದಲ್ಲಿ ತಾವು ಗಮನಿಸಬಹುದಾಗಿದೆ. ಮತ್ತೆ ಈ ಒಂದು ಕೃಷಿ ಪರಿಕರಗಳನ್ನು ಒಳಗೊಂಡಿರುವಂತಹ ಈ ವಸ್ತು ಪ್ರದರ್ಶನವನ್ನ ನೋಡೋದಕ್ಕೆ ಜನಜಾತ್ರೆಯೇ ನೆರೆದಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ, ಜನ ಹರಿದು ಬರ್ತಾ ಇದೆ. ನೀವೀಗ ನೋಡ್ತಾ ಇರೋದು MANDYA ಜಿಲ್ಲೆಯ ಒಂದು ಮ್ಯಾಪು. ಈ ಮ್ಯಾಪ್ನಲ್ಲಿ MANDYa ಜಿಲ್ಲೆಯಲ್ಲಿ ಬರ್ತಾ ಇರುವಂಥ ಎಲ್ಲ ತಾಲೂಕುಗಳನ್ನು ನೀವು ಗಮನಿಸಬಹುದು. ಶ್ರೀರಂಗಪಟ್ಟಣ, ಪಾಂಡವಪುರ, ನಾಗಮಂಗಲ, ಕೆ ಆರ್ ಪೇಟೆ, ಹಾಗೆ ಮಳವಳ್ಳಿ, ಮದ್ದೂರು. ಈ ಎಲ್ಲ ತಾಲೂಕುಗಳಲ್ಲಿ ಪ್ರಮುಖವಾಗಿ ಏನನ್ನು ಬೆಳೆಯಲಾಗುತ್ತೆ ಅನ್ನೋದನ್ನ ಇಲ್ಲಿ ತೋರಿಸಲಾಗ್ತಾ ಇದೆ. ನಾವೀಗ ಕೃಷಿ ವಸ್ತು ಸಂಗ್ರಹಾಲಯದ ಒಳಭಾಗದಲ್ಲಿದ್ದೀವಿ. ನನ್ನ ಬಲಭಾಗದಲ್ಲಿ ತಾವು ನೋಡಬಹುದು ಇಲ್ಲಿ ರಾಶಿ ಕಣ. ಅಂದ್ರೆ ಹಳ್ಳಿಗಳಲ್ಲಿ ಈ ಸುಗ್ಗಿ ಕಾಲ ಬಂದಾಗ ಯಾವ ರೀತಿಯಾಗಿ ಬೆಳೆಯನ್ನ ಕೊಯ್ಲನ್ನ ಕೊಯ್ದು ಆಮೇಲೆ ರಾಶಿ ಮಾಡಿ ಗುಡ್ಡೆ ಹಾಕ್ತಾರೆ, ಅದೆಲ್ಲವನ್ನ ನೀವು ಗಮನಿಸಬಹುದಾಗಿದೆ. ಆ ಒಂದ್ ಕಡೆ ಅಲ್ಲಿ ಕುಂಭವನ್ನ ಇಟ್ಟಿದ್ದಾರೆ, ಅದು ಕಳಶವನ್ನ ಹೊಂದಿದೆ. ಆ ಕಡೆ ಎಳೆನೀರಿದೆ. ಹಾಗೆಯೇ ಅಲ್ಲಿ ರಾಗಿ, ಭತ್ತ, ಗೋಧಿ, ಕಡಲೆ, ಮತ್ತೆ ಹೆಸರು ಬೇಳೆ, ಹೆಸರು ಕಾಳು, ಆ, ಮತ್ತೆ ಆ, ಚನ್ನಂಗಿ ಬೇಳೆ, ಜೋಳ, ಕೊಬ್ಬರಿ, ಸೊ ಹೀಗೆ ಎಲ್ಲ ರೀತಿಯ ರೈತರು ಹೊಲದಲ್ಲಿ ಬೆಳೆಯುವಂತಹ ಒಂದು ಮೆಕ್ಕೆಜೋಳ, ಈ ಎಲ್ಲ ದವಸ ಧಾನ್ಯಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ತೊಟ್ಟಿ ಮನೆ ಬಹಳಷ್ಟು ಗಮನ ಸೆಳೀತಾ ಇದೆ. ಮತ್ತೆ ಈ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಂಥವ್ರು ಎಲ್ಲರೂ ಈ ತೊಟ್ಟಿ ಮನೆಯನ್ನ ನೋಡ್ಕೊಂಡು ಹೋಗೋದು ಸಾಮಾನ್ಯವೆಂಬಂತಾಗಿದೆ. ನಾವು ತಾವೀಗ ದೃಶ್ಯದಲ್ಲಿ ನೋಡ್ಬೋದು, ಸರದಿ ಸಾಲಿನಲ್ಲಿ ಜನ ಬರ್ತಾ ಇದ್ದಾರೆ. ಎಲ್ಲಿಂದ ಬಂದಿದ್ರಿ?
ನಾವು ಇಲ್ಲೇ ಮದ್ದೂರು ತಾಲೂಕು ಗೆಜಲ್ಗೆರೆ.
ಓಕೆ, ಏನ್ ಅನ್ಸುತ್ತೆ ಇದು ನೋಡಿದಾಗ?
ತುಂಬ ಖುಷಿಯಾಗುತ್ತೆ ಸರ್.
ಏನೆಲ್ಲ ನೋಡ್ತಾ ಇದ್ದೀರಿ?
ನಾವು ಇಲ್ಲಿ ಇರ್ತಕ್ಕಂಥ ಎಲ್ಲ ಏನು ವಸ್ತು ಪ್ರದರ್ಶನ ಇಟ್ಟಿದ್ದಾರೆ, ಅದೆಲ್ಲ ಪ್ರತಿಯೊಂದು ವೀಕ್ಷಣೆ ಮಾಡ್ತಾ ಇದ್ದೀವಿ. ಭಾಳ ಚೆನ್ನಾಗಿದೆ.
ಓಕೆ, ನೀವೇನ್ ಹೇಳ್ತೀರಿ?
ಇದು ಕಂಪ್ಲೀಟಾಗಿ ನಮ್ಮ MANDYa ಸೊಬಗನ್ನು ಮೆರೆದ ಮೆರೆಯುವಂಥದ್ದಾಗಿದೆ. ಎಲ್ಲ ಫುಲ್ MANDYa ಚೆನ್ನಾಗಿ ಕವರ್ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್, ಖುಷಿ ಆಯಿತು.
ತುಂಬ ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ ಸರ್.
ಸರ್ ತುಂಬ ಚೆನ್ನಾಗಿ ಮಾಡೋರು ಸರ್, ಚೆನ್ನಾಗೈತೆ. ನಮ್ಮ MND ಎಮ್ ಎಲ್ ಎಗೆ ತುಂಬ thanks ಹೇಳಬೇಕು. ಚೆನ್ನಾಗಿ ಮಾಡವ್ರೆ, ಖುಷಿ ಪಡ್ತೀವಿ.
ಬನ್ನಿ, ಒಳಗೆ ಇನ್ನೂ ಏನೆಲ್ಲ ಇದೆ ನೋಡುವ. ಇಲ್ಲಿ ಒಳಗೆ ಬಂದು ನೋಡಿದಾಗ ನಮಗೆ ಇನ್ನೊಂದು ಥರ ಖುಷಿ ಆಗ್ತದೆ. ಏನಂದರೆ ನಾವು ಚಿಕ್ಕವರಿದ್ದಾಗೆಲ್ಲ ನಮ್ಮ ಹಳ್ಳಿಗಳಲ್ಲಿ ಮನೆಗಳಲ್ಲಿ ಈ ಮಾಪಕಗಳು ಅಂದರೆ ಸೇರು, ಅದ್ದಲಗಿ ಅಂತ ಕರೀತಾರೆ, ಅವೆಲ್ಲ ಇದ್ದಾವೆ, ಅವೆಲ್ಲ ತಾವು ಗಮನಿಸಬಹುದು. ಆಮೇಲೆ ಹಾಗೆ ಬಂದರೆ ತೊಟ್ಟಿಲು, ನಾವು ಚಿಕ್ಕವರಿದ್ದಾಗ ಈ ಮರದ ತೊಟ್ಟಿಗೆ ಮರದಿಂದ ಮಾಡಿದಂಥ ತೊಟ್ಟಿಲುಗಳನ್ನು ನಾವು ಬಳಸ್ತಾ ಇದ್ದೀವಿ. ಅದು ಬಿದಿರಿನ ಬುಟ್ಟೆಗಳು, ಮತ್ತು ಪಾತ್ರೆಗಳು, ಮತ್ತು ಮಣೆಗಳು, ಹಾಗೆ ಅಡ್ಡಣಿಗೆ ಅಂತ ಕರಿತೀವಿ ನಾವು ಇದನ್ನೇ. ಅಂದರೆ ನಾವು ಕೆಳಗಡೆ ಕೂತ್ಕೊಂಡು ಊಟ ಮಾಡ್ತಿರ್ಬೇಕಾದ್ರೆ ತಟ್ಟೆ ನಮಗೆ ಮೇಲಕ್ಕೆ ಸ್ವಲ್ಪ ನಮ್ಮ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಸ್ಟ್ಯಾಂಡನ್ನು ಬಳಸ್ತಾ ಇದ್ರು. ಆವಾಗ ಲೋಹದಿಂದ ಮಾಡಿದಂಥ ಈ ಸ್ಟ್ಯಾಂಡು, ಅದಕ್ಕೆ ಅಡ್ಡಣಿಗೆ ಅಂತ ಕರೀತಾರೆ. ಸೊ ಅದನ್ನು ನೀವು ಗಮನಿಸ್ಬೋದು. ಇದೆಲ್ಲ ನೋಡಿದಾಗ ಹಳ್ಳಿ ಜೀವನ ನಮಗೆಲ್ಲ ಬಾಲ್ಯದಲ್ಲಿ ನಾವೆಲ್ಲ ನಮ್ಮ ಮನೆಗಳಲ್ಲಿ ಉಪಯೋಗಿಸ್ತಾ ಇರುವಂಥ ಈ ವಸ್ತುಗಳು ಮತ್ತೆ ಮತ್ತೆ ನಮಗೆ ನೆನಪಿಗೆ ಬರುವಂತೆ ಮಾಡ್ತಾ ಇದೆ. ಹಸೆಮಣೆ ಇದೆ ಇಲ್ಲಿ, ನೋಡ್ಬೋದು ನೀವೆಲ್ಲ. ಜೊತೆಗೆ ಏನು ಅವಾಗೆಲ್ಲ ಸ್ಟೀಲ್ ಪಾತ್ರೆಗಳಿಗಿಂತ ಹೆಚ್ಚು ತಾಮ್ರ ಹಿತ್ತಾಳೆಯ ಪಾತ್ರೆಗಳನ್ನೇ ಉಪಯೋಗಿಸ್ತಾ ಇದ್ರು. ಈವನ್ ಕಾಫಿ ಕುಡಿಯೋಕ್ಕೂ ಕೂಡ, ಆಮೇಲೆ ಚೊಂಬು ಕೂಡ, ಇವೆಲ್ಲವುಗಳನ್ನು ನೀವು ಗಮನಿಸ್ಬೋದು. ತಕ್ಕಡಿ ಇದೆ ನೋಡಿ ಅಲ್ಲಿ, ಅದು ಕೂಡ ಲೋಹದಿಂದ ಮಾಡಿದಂಥದ್ದೇನೆ. ಈಗ ಅಡುಗೆ ಮನೆಗಳಲ್ಲಿ ಉಪಯೋಗಿಸ್ತಾ ಇರುವಂಥ ಚೊಂಬುಗಳು, ಆಮೇಲೆ ಪಾತ್ರೆ ಪಗಡೆಗಳು, ಕಿತ್ತಲಿಗಳು, ಇವೆಲ್ಲವುಗಳು, ಇವೆಲ್ಲ ಪಾತ್ರೆಗಳು, ಇವೆಲ್ಲವೂ ಹಳೆ ನೆನಪನ್ನು ನಮಗೆ ಮರುಕಳಿಸುವಂತೆ ಮಾಡ್ತಾ ಇದೆ. ಮತ್ತು ಇಲ್ಲಿ ತಾವು ಗಮನಿಸಬಹುದು, ಇದು ಸ್ನಾನದ ಮನೆ ಥರ ಕಾಣಿಸ್ತಾ ಇದೆ ಮತ್ತು ಇಲ್ಲಿ ಭತ್ತದ ಒಂದು ಹುಲ್ಲುಗಳನ್ನು ಇಟ್ಟಿದ್ದಾರೆ. ಸೊ ಮನೆಯ ಮೇಲ್ಗಡೆ ಭಾಗದಲ್ಲಿ ನೀವು ಗಮನಿಸಬಹುದು, ಎಳೆನೀರು ನೇತು ಹಾಕಿದ್ದಾರೆ, ಕಾಯಿಗಳನ್ನು ಕಟ್ಟಿರ್ತಾರೆ, ಮನೆಯ ಗೋಡೆಗೆ ಶೃಂಗರಿಸಿರ್ತಾರೆ, ಅದೆಲ್ಲವನ್ನ ತಾವು ಗಮನಿಸಬಹುದು. ಇನ್ನು ಮನೆಗೆ ಯಾರಾದರೂ ಸ್ವಾಮೀಜಿಯವರು ಬಂದರೆ ಅವ್ರಿಗೆ ಬರಿಗೈಯಿಂದ ಕಳಿಸ್ತಾ ಇರಲ್ಲ. ಆ ಮೊರದಲ್ಲಿ ಕೊಬ್ಬರಿ, ಬೆಲ್ಲ, ಹಣ್ಣು, ಕಾಯಿ ಮತ್ತು ಪೂಜಾ ಸಾಮಗ್ರಿಗಳನ್ನು ಇಟ್ಟು ಅವ್ರಿಗೆ ತುಂಬಿ ಕಳಿಸ್ತಾ ಇದ್ರು. ಸೊ ಅದನ್ನು ತಾವು ಗಮನಿಸ್ಬೋದು. ಹಾಗೆಯೇ ಈ ಕಡೆ ಮುಂದೆ ಬಂದರೆ ಇಲ್ಲಿ ಮೊರಗಳಿದ್ದಾವೆ. ಆಮೇಲೆ ಅಡುಗೆ ಮನೆಯಲ್ಲಿ ಬಳಸ್ತಾ ಇರುವಂಥ ಮತ್ತು ಸಾಮಗ್ರಿಗಳಿದ್ದಾವೆ.
ಮಾಮೂಲಿ ಹಳ್ಳಿ ಮನೆ ಚೆನ್ನಾಗಿದೆ. ನಾವೆಲ್ಲ ಇಲ್ಲೇ ಹುಟ್ಟು ಬೆಳೆದಿದ್ದು, ಅದಕ್ಕೆ ನೋಡ್ತಾ ಇದ್ವಿ. ಅವೆಲ್ಲ ಮೆಮೊರಬಲ್ ಥಿಂಗ್ಸ್ಗಳದೆಲ್ಲ ಚೆನ್ನಾಗಿದೆ.
ಇಲ್ಲ ನೋಡಿದ್ವಿ ಮನೆ ಹಳೆ ಕಾಲದ್ದೆಲ್ಲ ಹೇಗಿರುತ್ತೆ ಅನ್ನೋದೆಲ್ಲ ಚೆನ್ನಾಗೈತೆ, ಹಿಂದ್ಲ ಕಾಲದ್ದು.
ಆಗಿನ ಕಾಲ ಈಗೆಲ್ಲಿದ್ದದು ಊರಿಗೆ, ಆಗ ಎಲ್ಲ ಹಂಗೆ ಮುದ್ದೆ ಕಟ್ಟಿದ್ದು ಆಯಿತು.
ಹಳೆ ಕಾಲದ ಪೂರ್ವಿಕರು ಏನೇನು ಬಳಸ್ತಿದ್ರು ವಸ್ತುಗಳನ್ನ, ಗದ್ದೆ ಹೊಲ ಮತ್ತು ಮನೆಗಳಿಗೆ ಸಾಮಾನು ಸಾಮಗ್ರಿಗಳು, ಮಡಕೆಗಳನ್ನ ಉಪಯೋಗಿಸ್ತಿದ್ರು. ಈಗಿನ ಇದಕ್ಕೂ ಆಗಿನ ಇದಕ್ಕೂ ತುಂಬಾ ವ್ಯತ್ಯಾಸ ಕಂಡುಬರುತ್ತೆ.
ನಾವು ಹಿಂದಿನ ಕಾಲದವು ಈಗ ಇಲ್ವಲ್ಲ ಅಂತ ನಮ್ಮ ಇದು ಆಸೆ ಪಡ್ತಾವೆ, ಹಿಂದ್ಲವೇ ಬರಬೇಕು ಅಂತ ಆಸೆ ಪಡ್ತಾವೆ ನಾವು.
ಹಿಂದಿನ ಕಾಲದೆಲ್ಲ ಇವಾಗ ಉಪಯೋಗಿಸಿದ್ರೆ ಒಳ್ಳೆಯದು, ಅದನ್ನು ಸಂಪ್ರದಾಯ ಬ ಅಳವಡಿಸ್ಕೋಬೇಕು. ಇವಾಗ ಇಲ್ವಲ್ಲ, ಇದು ಖುಷಿ ಆಯ್ತು ನೋಡ್ಬಿಟ್ಟು ಇವಾಗ.
ಈ ಪಾರಂಪರಿಕ ಕೃಷಿ ವಸ್ತು ಸಂಗ್ರಹಾಲಯದ ಬಗ್ಗೆ ಕೃಷಿ ಅಧಿಕಾರಿಯಾಗಿರುವಂಥ ಅಶೋಕ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಈ ಸಂದರ್ಭದಲ್ಲಿ ಏನು ಹೇಳ್ತಾರೆ ಕೇಳುವ.
ಎಂಬತ್ತೇಳನೇ Kannada ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಕೃಷಿನಲ್ಲಿ ಏನು ತೋರಿಸ್ಬೇಕು ಅಂತ ಯೋಚನೆ ಮಾಡಿದಾಗ ಸಂಸ್ಕೃತಿ ಕಾವ್ಯ ಎಲ್ಲ ಕೃಷಿ ಜೊತೆಗೆ ಪ್ರಾರಂಭ ಆಗಿದ್ದು, ಈಗ ಈಗಿನ ಕಾಲದ ಮಕ್ಕಳಿಗೆ ಅಥವಾ ಈಗಿನ ಕಾಲದ ಪೇಟೆಯಲ್ಲಿರುವಂಥ ಹುಡುಗರುಗಳಿಗೆ ಚಕ್ಕಿ ಫ್ರೆಶ್ ಆಟ, ಗಾಣದ ಎಣ್ಣೆ ಅನ್ನುವಂಥದ್ದು ದೊಡ್ಡ ದೊಡ್ಡ ಫ್ಯಾನ್ಸಿ ವಸ್ತು ಆಗಿದೆ. ಏನಾಗಂದರೆ ಹಿಂದೆ ಹೇಗೆ ಆಹಾರ ಉತ್ಪಾದನೆಗಳಾಗ್ತಿತ್ತು ಅನ್ನುವಂಥದ್ದನ್ನ ಒಂದು ಸಣ್ಣ ಮನೆಯಲ್ಲಿ ತೊಟ್ಟಿ ಹಟ್ಟಿ ಜೊತೆಗೆ ಇಲ್ಲಿ ನೋಡ್ತಾ ಇದ್ದೀವಿ. ಪ್ರತಿಯೊಂದು ಸಹ ನೈಸರ್ಗಿಕ ಪೂರಕವಾದ ವಸ್ತುಗಳಿಂದ ಮನೆಗಳ ನಿರ್ಮಾಣ ಆಗ್ತಿತ್ತು. ಕೃಷಿ ಪರಿಕರಗಳು ಸಹ ಅಚ್ಚುಕಟ್ಟಾಗಿ ಕೃಷಿನ ಮಾಡುವಂಥ ಪರಿಕರಗಳನ್ನ ಅವ್ರಿಗೆ ತಿಳಿಸ್ಕೊಡುವಂಥ ಸಣ್ಣ ಮಾದರಿನಲ್ಲಿ ತೋರಿಸ್ತಾ ಇದ್ದೀವಿ.
ಇನ್ನು ಅಲ್ಲಿಂದ ನಾವು ಈ ಕಡೆ ಬಂದಾಗ ಇಲ್ಲೊಂದು ಬಾವಿ ಕಾಣಿಸುತ್ತೆ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಮನೆ ಮುಂದೆ ಒಂದು ಬಾವಿ ಇರ್ತಾ ಇತ್ತು. ಅದರಲ್ಲೂ ಬ್ರಾಹ್ಮಣರ ಮನೆಗಳಲ್ಲಂತೂ ಬಾವಿಯನ್ನ ಪಕ್ಕಾ ನಾವು ಕಾಣ್ತಾ ಇದ್ದೀವಿ. ಸೊ ಈ ಕಡೆ ಬಂದ್ರೆ ರೈತರು ಉಪಯೋಗಿಸ್ತಾ ಇರುವಂಥ ದನದ ಕೊಟ್ಟಿಗೆ, ಅದಕ್ಕೆ ಗೋದಲಿ ಅಂತ ಕರೀತಾರೆ. ಅಂದ್ರೆ ದನಗಳಿಗೆ ಹುಲ್ಲನ್ನು ಹಾಕೋದಕ್ಕೆ ಒಂದು ಪ್ಲೇಸನ್ನು ಮಾಡಿರ್ತಾರೆ. ಇಲ್ಲಿ ದನಗಳನ್ನು ಕಟ್ತಾರೆ, ಕಟ್ತಾ ಇದ್ರು ಹಳ್ಳಿಗಳಲ್ಲಿ. ಅದನ್ನೇ ನೆನಪಿಸೋ ಥರ ಇಲ್ಲಿ ಭತ್ತದ ಹುಲ್ಲನ್ನು ಹಾಕಿದ್ದಾರೆ. ಇದು ದನದ ಕೊಟ್ಟಿಗೆ. ಕೃಷಿ ಮತ್ತು ಕೃಷಿಕರ ಜೀವನಕ್ಕೆ ಸಂಬಂಧಪಟ್ಟಂಥ ವಸ್ತುಗಳು, ಇವೆಲ್ಲ ಪರಿಕರಗಳನ್ನು ಇವೆಲ್ಲ ನೋಡಿದಾಗ ಹಳ್ಳಿಯ ಜೀವನ ಪ್ರತಿಯೊಬ್ಬರಿಗೂ ನೆನಪಿಸುವಂತೆ ಮಾಡುತ್ತೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಪಾರಂಪರಿಕ ಕೃಷಿ ವಸ್ತು ಪ್ರದರ್ಶನ ಎಲ್ಲರ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ ಅಂತ ಹೇಳ್ಬಹುದು. ಕ್ಯಾಮ್ರಾ ಪರ್ಸನ್ ಪ್ರೇಮಶೇಖರ್ ಜೊತೆ ನಾನು ಚನ್ನವೀರ್ ಸಗರ್ನಾಳ್, Samyukta Karnataka ಡಿಜಿಟಲ್ ಮೀಡಿಯಾ, Mandya ದಿಂದ.